ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಸತ್ತಿರೋದು ರಾಮಾಚಾರಿ ಅಲ್ಲ, ಕಿಟ್ಟಿಯನ್ನು ಸತ್ಯ ಬಟಾಬೈಲಾಗ್ತದ. ಹಾಗಾದರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಮಾನ್ಯತಾವ ರುಕ್ಕು ಹಾಗೆ ನವದೀಪ್ ಸಕ್ಸೇನಾ ಇವರ ಮೂವರ ಕುತಂತ್ರಕ್ಕೆ ಇವತ್ತು ನಿಜವಾಗ್ಲೂ ಕಿಟ್ಟಿ ತನ್ನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇಲ್ಲಿ ಎಲ್ಲರೂ ಕೂಡ ಅನ್ಕೊಂಡಿರುವುದು ಅಲ್ಲಿ ಸತ್ತಿರುವುದು ರಾಮಾಚಾರಿ ಅಂತ, ಆದರೆ ಇಲ್ಲ, ಅಲ್ಲಿ ಮಿಸ್ಕನ್ಸೆಪ್ಷನ್ ಆಗಿದೆ. ನಿಜವಾಗ್ಲೂ ರುಕ್ಕು ತನ್ನ ಭಾವ ಅಂತ ಅನ್ಕೊಂಡಿದ್ದ ತಪ್ಪು ತಿಳ್ಕೊಂಡು ತನ್ನ ಗಂಡ ಕಿಟ್ಟಿಗೆ ಮುಹೂರ್ತವನ್ನು ಫಿಕ್ಸ್ ಮಾಡಿ ಗಂಡನ ಕತ್ತಿಯನ್ನು ಅವಳ ಕೈಯಾರೆ ಅವಳೇ ಮುಗಿಸ್ಬಿಟ್ಟಿದ್ದಾಳೆ. ಆದರೆ ಈ ಒಂದು ವಿಷಯ ಇನ್ನೂ ಕೂಡ ಯಾರಿಗೂ ಕೂಡ ಗೊತ್ತಿಲ್ಲ. ಎಲ್ಲರೂ ಕೂಡ ಅಂದ್ಕೊಂಡಿರೋದ ಇಲ್ಲಿ ಸಾವಿಗೀಡಾಗಿರೋದು ರಾಮಾಚಾರಿ ಅಂತ. ಆದರೆ ರಾಮಾಚಾರಿ ಏನಾದರೂ ಎಲ್ಲಿ ಹೋದ್ರು ಇನ್ನೂ ಕೂಡ ಗೊತ್ತಿಲ್ಲ. ಹಾಗಿದ್ರೆ ಅಲ್ಲಿ ಕಿಟ್ಟಿ ಬಂದಿದ್ದು ಹೇಗೆ? ಖಂಡಿತವಾಗ್ಲೂ ರುಕ್ಕು ಯಾವಾಗ ಮನೆಯಿಂದ ಹೊರಗಡೆ ಹೋದ್ಲು ಆಗ ರುಕ್ಕುನ ಫಾಲೋ ಮಾಡಿಕೊಂಡು ಕಿಟ್ಟಿ ಅಲ್ಲಿಗೆ ಎಂಟ್ರಿ ಆಗಿದ್ರು. ಆದರೆ ಅಲ್ಲಿ ರೌಡಿಗಳು ಬಂದಿರೋದು ರಾಮಾಚಾರಿ ಅಂತ ಅಂದ್ಕೊಂಡು ಕಿಟ್ಟಿನ ಹಿಡ್ಕೊಂಡು ಎಳ್ಕೊಂಡು ಹೋದರು. ಆದರೆ ಅಲ್ಲಿ ತಾನು ಕಿಟ್ಟಿ ಅನ್ನೋದನ್ನು ಹೇಳೋಕ್ಕಾಗಲೇ ಇಲ್ಲ, ಯಾಕಂದರೆ ಅವರ ಬಾಯಿಗೆ ಬಟ್ಟೆಯನ್ನು ಹಾಕಲಾಗಿತ್ತು. ಹಾಗಾಗಿ ಕಿಟ್ಟಿ ತಾನು ಯಾರು ಅನ್ನೋ ಸತ್ಯವನ್ನು ಹೇಳೋಕ್ಕಾಗದೆ ತನ್ನ ಹೆಂಡತಿಯ ನಿಜ ರೂಪವನ್ನು ಕಂಡು ನಿಜವಾಗ್ಲೂ ತತ್ತರಿಸಿ ಹೋದ್ರು ಒಂದು ಕ್ಷಣ. ಜೊತೆಗೆ ತನ್ನ ಹೆಂಡತಿ, ಪ್ರೀತಿಯ ಹೆಂಡತಿ ರುಕ್ಕುವಿನ ಕೈಯಿಂದಾನೇ ಅವರ ಒಂದು ಅಂತ್ಯವಾಯಿತು ಅಂತಾನೆ ಹೇಳ್ಬೋದು. ಆದರೆ ಇಲ್ಲಿ ಜಾನಕಿಯಮ್ಮ, ಅಜ್ಜಿ ಎಲ್ರಿಗೂ ಕೂಡ ಮುರಾರಿ ಕಾಲ್ ಮಾಡಿ ಇಲ್ಲಿ ರಾಮಾಚಾರಿ ಸತ್ತು ಹೋಗಿದ್ದಾನೆ ಅಂತ ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಎಲ್ಲರೂ ಕೂಡ ರಾಮಾಚಾರಿ ಅಂತಾನೆ ಅಂದ್ಕೊಂಡಿದ್ದಾರೆ. ಇಲ್ಲಿ ಜಾನಕಿಯಮ್ಮ ಮತ್ತು ಅಜ್ಜಿ ಚಾರುಗೆ ಈ ವಿಷಯನೂ ಕೂಡ ಹೇಳಿಲ್ಲ ರಾಮಾಚಾರಿ ಸತ್ತು ಹೋಗಿದ್ದಾನೆ ಅನ್ನೋದನ್ನು. ಇಲ್ಲಿ ಚಾರು ತನ್ನ ಗಂಡ ಬರ್ತಾನೆ ಬರ್ತಾನೆ ಅಂತ ಕಾಯ್ತಾನೆ ನಿದ್ರೆಗೆ ಹೋಗ್ಬಿಡ್ತಾಳೆ. ಬೆಳಿಗ್ಗೆ ಆದರೂ ಕೂಡ ರಾಮಾಚಾರಿ ಬರ್ತಿರೋದನ್ನ ನೋಡಿ ಏನಿದು ಇನ್ನೂ ಕೂಡ ರಾಮಾಚಾರಿ ಬಂದಿಲ್ವಾ ಅಂತ ಅಂದ್ಕೊಂಡು ಮತ್ತೆ ಹೋಗಿ ರೆಡಿಯಾಗಿ ಬರ್ತಾಳೆ. ನನ್ನ ಗಂಡನ ಮುಂದೆ ನಾನು ಹೀಗೆ ಇನ್ನು ಮುಂದೆ ರೆಡಿ ಆಗ್ತೇನೆ, ಯಾಕಂದರೆ ನನ್ನ ಗಂಡಂಗೆ ಈ ರೀತಿ ನೋಡೋದಂದರೆ ತುಂಬಾ ಇಷ್ಟ. ಜೊತೆಗೆ ಯಾವತ್ತೂ ಹೆಣ್ಮಕ್ಳು ಈ ರೀತಿ ರೆಡಿ ಆದರೆ ಅವರ ಗಂಡನಿಗೆ 100 ವರ್ಷ 200 ವರ್ಷ ಆಯಸ್ಸಂತೆ. ನನ್ನ ಗಂಡ 200 ವರ್ಷ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ. ಅದೇ ಕಾರಣಕ್ಕೆ ನಾನು ಇನ್ನು ಮುಂದೆ ಇದೇ ರೀತಿ ರೆಡಿ ಆಗ್ತೀನಿ, ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಲ್ವಾ ಅಜ್ಜಿ, ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಲ್ವಾ ಅತ್ತೆಮ್ಮ ಅಂತ ಕೇಳ್ತಿದ್ದಾಳೆ. ನಿಜವಾಗ್ಲೂ ಕೂಡ ಇಲ್ಲಿ ಜಾನಕಿ ಅಮ್ಮಂಗೆ ಹಾಗೆ ಅಜ್ಜಿಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಇಲ್ಲಿ ಚಾರು ವಿಧವೆ ಆಗ್ತಿದ್ದಾಳೆ, ನನ್ನ ಮಗ ತೀರ್ ಹೋಗಿದ್ದಾನೆ, ಆದರೆ ಇವಳು ನೋಡಿದ್ರೆ ಮುತ್ತೈದೆ ರೀತಿ ಈ ರೀತಿ ನಡ್ಕೊತಿದ್ದಾಳೆ, ಏನು ಮಾಡಬೇಕು ಅನ್ನೋದನ್ನು ತೋಚದೆ ಒದ್ದಾಡ್ತಿದ್ದಾರೆ. ಚಾರುಗೆ ಸತ್ಯ ಕೂಡ ಹೇಳೋಕ್ಕಾಗ್ತಿಲ್ಲ. ಈ ಕಡೆ ಚಾರು ನಿನ್ನೆ ರಾಮಾಚಾರಿ ಬರ್ದೇ ಇದ್ರೆ ಏನಂತೆ, ಇವತ್ತು ಬರ್ತಾನಲ್ವ, ಇವತ್ತು ಬರ್ಡೇ ಮಾಡ್ತೀನಿ ರಾಮಾಚಾರಿ, ಇದನ್ನು ಅವನಿಗೆ ಇಷ್ಟ ಆಗಿರೋ ಎಲ್ಲ ತಿಂಡಿಗಳನ್ನ ಕೂಡ ಮಾಡ್ತೀನಿ ಅಂತ ಅಡುಗೆ ಮನೆಗೆ ಹೋಗ್ಬಿಡ್ತಾಳೆ. ಆದರೆ ಇಲ್ಲಿ ಜಾನಕಿ ಅಮ್ಮ ಏನು ಮಾಡಬೇಕು ಅಂತ ತೋಚದೆ ಇದ್ದಾಗ ಇಲ್ಲಿ ಅಜ್ಜಿ ಚಾರುನ ಈ ರೀತಿ ನೋಡೋಕ್ಕಾಗ್ತಿಲ್ಲ ಜಾನಕಿ, ಸತ್ಯನ ಹೇಳ್ಬಿಡು ಹೋಗಿ ಅಂತ ಹೇಳ್ತಾರೆ. ಹೀಗತ್ತೆ ಸತ್ಯ ಹೇಳಿ, ನನ್ನ ಮಗ ಸತ್ತು ಹೋಗಿದ್ದಾನೆ ಅನ್ನೋ ಸತ್ಯವನ್ನೇ ನನಗೆ ಅರ್ಗಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ, ನಾನೇ ಸತ್ತೋಗ್ಬಿಡ್ಬಾರ್ದ, ಯಾಕೆ ಬದುಕಿರ್ಬೇಕು ಅಂತ ಅನ್ನಿಸ್ತದ. ಈ ವಿಷಯನ ಹೇಗೆ ಹೇಳಿ ಚಾರುಗೆ ಅಂತ ಜಾನಕಿಯಮ್ಮ ಕಣ್ಣೀರು ಹಾಕ್ತಿದ್ದಾರೆ. ಅತ್ತ ಕಡೆ ಏನೋ ಮನೇಲಿ ಅನಾಹುತ ಘಟಿಸಿದೆ ಅಂತ ಭಾವಿಸಿರ್ತಕ್ಕಂಥ ನಾರಾಯಣ ಶಾಸ್ತ್ರಿಗಳು ಮನೆಗೆ ಓಡಿ ಬರ್ತಿದ್ದಾರೆ ತನ್ನ ತಂಗಿಯ ಜೊತೆ. ಅತ್ತ ಕಡೆ ಮುರಾರಿ ಎಲ್ಲ ರೀತಿಯ ಪೋಸ್ಟ್ ಮಾರ್ಟಮ್ ಆದಮೇಲೆ ಆ್ಯಂಬುಲೆನ್ಸ್ನಲ್ಲಿ ರಾಮಾಚಾರ್ಯ ಮೃತದೇಹವನ್ನು ಮನೆಗೆ ಕರೆದುಕೊಂಡು ಬರ್ತಿದ್ದಾರೆ. ಬರ್ತಾನೆ ರಾಮಾಚಾರಿ, ಯಾವಾಗಲೂ ಕೂಡ ನನ್ನ ಜೊತೆ ಜಗಳ ಮಾಡ್ತದೆ, ನಾನು ನಿನ್ನ ಜೊತೆ ಮುನಿಸ್ಕೊಂಡಾಗ ಮಾತಾಡು ಮಾತಾಡು ಅಂತದೆ, ನನ್ನ ಬೈಕಲ್ಲಿ ಕರ್ಕೊಂಡು ಹೋಗಿ ಮನೆ ಬಂತು ಇಳಿ ಅಂತ ಹೇಳ್ತದೆ. ಆದರೆ ಇವಾಗ ಹೇಳೋಕೆ ನೀನು ಇಲ್ವೇ ಇಲ್ವಲ್ಲ ರಾಮಾಚಾರಿ, ನಾನು ಒಬ್ಬನೇ ನಿನ್ನನ್ನು ಕರ್ಕೊಂಡು ಹೋಗ್ತಿದ್ದೀನಿ, ನಾನೇ ನಿನ್ನ ಅಲ್ಲಿ ಇಳಿಸ್ಕೋತೀನಿ. ಆದರೆ ಇಲ್ಲಿ ಇಷ್ಟೆಲ್ಲ ಮಾತಾಡ್ತಿದ್ದೀನಿ, ಯಾವಾಗಲೂ ನನ್ನ ಜೊತೆ ನೀನು ಕೂಡ ಮಾತಾಡ್ತಿದ್ದೆ, ಆದರೆ ಇವತ್ತು ಒಮ್ಮೆ ಕೂಡ ನೀನು ತಿರುಗಿಸಿ ಮಾತಾಡ್ತಿಲ್ಲ, ಬರೀ ನಾನು ಒಬ್ಬನೇ ಮಾತಾಡ್ತಿದ್ದೀನಿ ರಾಮಾಚಾರಿ. ನನ್ನನ್ನು ಬಿಟ್ಟು ಹೇಗೆ ಹೋದೆ ನೀನು, ನನ್ನನ್ನು ಒಂಟಿ ಮಾಡಿಬಿಟ್ಟಿಯಲ್ಲ ರಾಮಾಚಾರಿ. ಯಾವಾಗಲೂ ನಾನು ಆಂಜನೇಯನ ಥರ ನಿನ್ನ ಹಿಂದೆನೇ ಇದ್ದೆ, ನಿನ್ನ ಜೊತೆಲೇ ಇದ್ದೆ, ಆದರೆ ಇವತ್ತು ನನ್ನ ಒಂಟಿ ಮಾಡಿ ಹೋಗ್ತಿದ್ಯಲ್ಲ, ನಿನ್ನ ಬಿಟ್ಟು ನಾನು ಹೇಗಿರಲಿ ರಾಮಾಚಾರಿ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ ಮುರಾರಿ, ಗೋಳಾಡ್ತಿದ್ದಾರೆ. ಇತ್ತ ಕಡೆ ಜಾನಕಿ ಅಮ್ಮ ಅಜ್ಜಿ ನಿಜವಾಗ್ಲೂ ಅವರ ದುಃಖವನ್ನು ಹಿಡಿದಿಟ್ಕೊಂಡಿದ್ದಾರೆ, ಚಾರುಗೆ ಗೊತ್ತಾಗಬಾರ್ದು ಅಂತ. ಆ ಕಡೆ ಚಾರು ಅಡುಗೆ ಮಾಡಬೇಕಿದ್ರೆ ರಾಮಾಚಾರಿ ಅಲ್ಲಿ ಪ್ರತ್ಯಕ್ಷವಾಗ್ತಾರೆ. ಇಲ್ಲಿ ಏನಿದು ರಾಮಾಚಾರಿ ಬಂದ್ಬಿಟ್ಯಾ, ನಾನು ಅಜ್ಜಿ ಮತ್ತೆ ಅತ್ತೆಗೆ ಹೇಳಿದ್ನಲ್ಲ ಅತ್ತೆ ಮಗ ನೀನು ಬಂದಾಗ ಹೇಳಿ ಅಂತ, ಕೊನೆಗೂ ಹೇಳಲೇ ಇಲ್ಲ ಅವರು ನನಗೆ ಅಂತ ಹೇಳ್ತಾರೆ. ನಿನಗೋಸ್ಕರ ನಾನು ತಿಂಡಿ ರೆಡಿ ಮಾಡ್ತಿದ್ದೀನಿ ಅಂದಾಗ ನನ್ನ ಹೆಂಡತಿ ಹತ್ರ ಬರೋದಕ್ಕೆ ಯಾರು ಪರ್ಮಿಷನ್ ಕೇಳಬೇಕು ಚಾರು ಮೇಡಮ್ ಅಂತ ಹೇಳಿ ಹೆಂಡತಿ ಜೊತೆ ತೀಟ್ಲೆ ಮಾಡೋಕೆ ಮುಂದಾಗ್ತಾರೆ. ನೋಡು ರಾಮಾಚಾರಿ, ಈ ರೀತಿ ಎಲ್ಲ ಮಾಡಬೇಡ ಅಂತ ಆಚೆ ಬಂದಂಥ ಚಾರು, ನೋಡಿ ಅಜ್ಜಿ ನೋಡಿ ಅತ್ತಮ್ಮ, ರಾಮಾಚಾರಿ ಹೇಗೆ ತೊಂದರೆ ಕೊಡ್ತಿದ್ದಾನೆ ನನಗೆ ಅಂತ ಹೇಳಿದ್ರೆ, ಏನಮ್ಮ ರಾಮಾಚಾರಿನ ಅಂದಾಗ ಹೌದು ಅತ್ತ, ರಾಮಾಚಾರಿ ಅಡುಗೆ ಮನೇಲಿ ತರಲೆ ಮಾಡ್ತಿದ್ದ ಅಂತ ಹೇಳ್ತಾರೆ. ರಾಮಾಚಾರಿನೇ ಬಂದಿಲ್ವಲ್ಲಮ್ಮ, ಹೇಗೆ ಬರೋಕ್ಕೆ ಸಾಧ್ಯ ಅವನು ನಿನ್ನ ಹತ್ರ ಅಂದಾಗ, ಹೌದಾ ಹಾಗಿದ್ರೆ ನನ್ನ ಕನ್ಸ್ಕಣ್ಣ, ಸರಿ ಆಯಿತು ಬಿಡಿ ಬರ್ತಾನಲ್ವಾ ಅಂತ ಹೇಳಿ ಚಾರು ಒಳಗಡೆ ಹೋಗ್ತಾಳೆ. ಇಲ್ಲಿ ತನ್ನ ಮಗುಗೆ ಯಾವುದೇ ರೀತಿಲೂ ಶಬ್ದ ಆಗಬಾರ್ದು, ತೊಂದರೆ ಆಗಬಾರ್ದು ಅಂತ ಅಂದ್ಕೊಂಡು ಯೋಚನೆ ಮಾಡಿದಂಥ ಚಾರು ಕುಟ್ಟಣಿಗೆಯಲ್ಲಿ ಕೊಡ್ತಿರೋದ್ರಿಂದ ದೇವರ ನಾಮ ಹಾಕೋತೀನಿ, ಆ ಸೌಂಡು ಮಗು ಕೇಳಿಸುತ್ತೆ ಅಂತ ಅಂದ್ಕೊಂಡು ದೇವರ ನಾಮ ಹಾಕ್ಕೊಂಡೆ ಅಡುಗೆಯನ್ನು ಮಾಡ್ತಿದ್ದಾಳೆ. ಇತ್ತ ಕಡೆ ಕೊನೆಗೂ ನಾರಾಯಣ ಶಾಸ್ತ್ರಿಗಳು ಅವರ ತಂಗಿಯ ಜೊತೆ ಬಂದೇ ಬಿಟ್ರು. ಮನೆ ಮುಂದೆ ಬೆಂಕಿ, ಜನಗಳು ಅದನ್ನೆಲ್ಲ ನೋಡಿ ಏನೋ ಅನಾಹುತ ಘಟಿಸಿದೆ, ಯಾರೋ ತೀರು ಹೋಗಿದ್ದಾರೆ, ಮನೆ ಸ್ಮಶಾನವಾಗಿದೆ ಅನ್ನೋ ಸತ್ಯ ಅರಿವಾಗೇ ಬಿಡ್ತು ಅವ್ರಿಗೆ. ಅಷ್ಟರಲ್ಲಿ ಜಾನಕಿ ಅಮ್ಮ ಅಜ್ಜಿ ಕೂಡ ಬರ್ತಾರೆ. ಇಬ್ರು ಕೂಡ ಬರ್ತಿದ್ದಾಗೆ ಇಲ್ಲಿ ಏನಾಯ್ತು ಏನು ಅಂದಾಗ ರಾಮಾಚಾರಿ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟ ಅಂತ ಹೇಳ್ತಿದ್ದಾರೆ. ಇಲ್ಲ, ನಾನಂತೂ ನಂಬೋದಿಲ್ಲ, ನನ್ನ ಮಗ ರಾಮಾಚಾರಿ ಎಲ್ಲೂ ಹೋಗೋದಕ್ಕೆ ಸಾಧ್ಯನೇ ಇಲ್ಲ, ನನ್ನ ಮಗ ಬದುಕಿದ್ದಾನೆ ಅಂತ ನಾರಾಯಣ ಶಾಸ್ತ್ರಿಗಳು ಹೇಳ್ತಿದ್ರೆ, ಇಲ್ಲ ಮುರಾರಿ ಹೋಗಿ ಕರ್ಕೊಂಡು ಬರ್ತಿದ್ದಾನೆ, ನಮ್ಮ ರಾಮಾಚಾರಿನ ತಗೊಂಡು ಬರ್ತಿದ್ದಾನೆ ಆ್ಯಂಬುಲೆನ್ಸ್ನಲ್ಲಿ ಅಂತ ಹೇಳ್ತಿದ್ದಾರೆ ಜಾನಕಿ ಅಮ್ಮ. ಈ ಕಡೆ ರಾಮಾಚಾರಿ ಅಂತ ಹೇಳಿ ಜೋರಾಗಿ ಚೀರ್ ಬಿಡ್ತಾರೆ ನಾರಾಯಣ ಶಾಸ್ತ್ರಿಗಳು. ಜೊತೆಗೆ ದೇವ್ರೆ, ಇದಕ್ಕ ನಿನಗೆ ಪೂಜೆ ಮಾಡಿದ್ದು, ನನ್ನ ಮಗನ್ನ ಕಿತ್ಕೊಂಡ್ಬಿಟ್ಟಿಯಲ್ಲ ಅಂತ ಹೇಳಿ ಗೋಳಾಡ್ತಿದ್ದಾರೆ. ಅತ್ತ ಕಡೆ ರುಕ್ಕುಗೆ ಏನೋ ಒಂದು ರೀತಿಯ ಆತಂಕ ಕಳವಳ ಆಗ್ತದೆ. Because ಇಲ್ಲಿ ಕಿಟ್ಟಿ ಕಾಲ್ ರಿಸೀವ್ ಮಾಡ್ತಿಲ್ಲ, ಫೋನ್ ಸ್ವಿಚ್ ಆಫ್ ಬರ್ತದೆ ಅಂತ. ಬಟ್ ಇಲ್ಲಿ ಮಾನ್ಯತವರು ನಿನ್ನ ಗಂಡ ಆಲ್ರೆಡಿ ಎಲ್ಲ ಅಣ್ಣ ಸತ್ತಿದ್ದಾನೆ ಅಂತ ಹೋಗಿರ್ತಾನೆ, ನಿನಗೋಸ್ಕರ ಕಾಯ್ತಿರ್ತಾನ, ನೀನು ಹೋಗು ಅಂತ ಹೇಳ್ತಾರೆ. ಕಿಟ್ಟಿ ಜೊತೆ ಹೋಗೋಣ ಅನ್ಕೊಂಡಿದ್ದೆ ಅಂತ ರುಕ್ಕು ಹೇಳಿದಾಗ, ಬೇಡ, ನೀನು ಅವನು ಸಪ್ರೇಟ್ ಹೋದರೆ ಒಳ್ಳೇದು, ಅವ್ನು ಸತ್ತಿರೋದು ನಿನಗೆ ಖುಷಿ, ಅವನಿಗೆ ದುಃಖ ಆಗ್ತಿರತ್ತೆ, ಮ್ಯಾಚ್ ಆಗೋದಿಲ್ಲ, ಹೋಗು ಅಂತ ಮಾನ್ಯತಾ ಹೇಳ್ತಾರೆ. ಈ ಕಡೆ ರುಕ್ಕು ಕೂಡ ಹೊರಟು ಬರ್ತಿದ್ದಾರೆ. ಇತ್ತ ಕಡೆ ಚಾರು ಎಲ್ಲಿ ಅಂತ ಕೇಳಿದಾಗ ಅವಳು ಗಂಡ ಬರ್ತಾನೆ ಅಂತ ಅಡುಗೆ ಮಾಡ್ತಿದ್ದಾನೆ ಅಂದಾಗ ಇನ್ನಷ್ಟು ನೋವು ದುಃಖ ಜಾಸ್ತಿ ಆಗ್ಬಿಡತ್ತೆ ಅಲ್ಲಿ ಅವರ ರಾಮಾಚಾರಿ ಸೋದರತ್ತೆ ಹಾಗೆ ಅವರ ತಂದೆಗೆ. ಇದೆಲ್ಲದರ ನಡುವೆ ಯಾವುದೇ ಅರಿವಿಲ್ಲದೆ ಚಾರು ಒಳಗಡೆ ಅಡುಗೆ ಮಾಡ್ತಿದ್ದಾನೆ. ಕೊನೆಗೂ ಇಲ್ಲಿ ಆಂಬ್ಯುಲೆನ್ಸ್ನಲ್ಲಿ ಮುರಾರಿ ರಾಮಾಚಾರಿ ಅನ್ಕೊಂಡು ಕಿಟ್ಟಿಯ ದೇಹವನ್ನ ತಗೊಂಡು ಬಂದಿದ್ದಾರೆ. ಮೃತ ದೇಹವನ್ನ ಮನೆ ಮುಂದೆ ಮಲಗಿಸಿದ್ದ, ಇಲ್ಲಿ ಹಾರವನ್ನ ಹಾಕಿದ್ದ. ಇಲ್ಲಿ ಅಪ್ಪ ಅಮ್ಮ ಅಜ್ಜಿ ಎಲ್ಲ ಕೂಡ ನಿಜವಾಗ್ಲೂ ಚೀರಾಡ್ತಿದ್ದಾರೆ, ಗೋಳಾಡ್ತಿದ್ದಾರೆ, ಆಕ್ರಂದಿಸ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇದ್ರ ಜೊತೆಗೆ ಏನೋ ಸದ್ದಾಗ್ತಿದೆ ಅಂತ ಚಾರು ಕೂಡ ಹೊರಗಡೆ ಬರ್ತಾಳೆ. ಅಷ್ಟರಲ್ಲಿ ಆಲ್ರೆಡಿ ರುಕ್ಕು ಬಂದದ್ದ ರಾಮಾಚಾರಿ ಅನ್ಕೊಂಡು ತುಂಬಾನೇ ಖುಷಿ ಪಡ್ತಿದ್ದಾಳೆ. ಬಟ್ ಅವಳಿಗೆ ಒಂದು ಸುಳಿವು ಕೂಡ ಇಲ್ಲ ಅದು ಕಿಟ್ಟಿ ಅಂತಕ್ಕಂಥದ್ದು. ಇಲ್ಲಿ ಚಾರು ಬರ್ತಿದ್ದಾಗೆ ರಾಮಾಚಾರಿ ಬಾಬಾ ನಮ್ಮನ್ನು ಬಿಟ್ಟು ಹೋಗ್ಬಿಟ್ರು ಅಂತದ್ದಾಗ ಈ ಕಡೆ ಚಾರು ಅಲ್ಲೇ ಕುಸ್ತು ಹೋಗ್ತಿದ್ದಾಳೆ, ಚೀರಾಡ್ತಿದ್ದಾಳೆ, ತನ್ನ ಗಂಡ ಬಿಟ್ಟು ಹೋಗೋದಕ್ಕೆ ಸಾಧ್ಯನೇ ಇಲ್ಲ, ಎದ್ದೇಳು ಅಂತದಾಳೆ. ಆದರೆ ಪಾಪ ಅವಳಿಗೂ ಕೂಡ ಗೊತ್ತಿಲ್ಲ ಅಲ್ಲಿ ಸತ್ತಿರೋದು ಕಿಟ್ಟಿ, ನನ್ನ ಗಂಡ ಅಲ್ಲ ಅಂತ. ಆದರೆ ಇದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬಿದ್ದು ಸತ್ಯ ಹೊರಗಡೆ ಬರಬೇಕು, ಅಲ್ಲಿ ಸತ್ತಿರೋದು ಕಿಟ್ಟಿ ಅನ್ನೋ ಸತ್ಯ ಹೊರಗಡೆ ಬರಬೇಕು ಅಂದರೆ ಅಲ್ಲಿಗೆ ರಾಮಾಚಾರಿ ಎಂಟ್ರಿ ಕೊಡಬೇಕಾಗತ್ತೆ. ಹಾಗಿದ್ರೆ ರಾಮಾಚಾರಿ ಎಲ್ಲಿ ಹೋಗಿರ್ಬೋದು? ಖಂಡಿತ ತಮ್ಮನ ಅಂತ್ಯ ಸಂಸ್ಕಾರಕ್ಕೆ ಖಂಡಿತ ರಾಮಾಚಾರಿ ಎಂಟ್ರಿ ಆಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೆ.